Veena Prapancha ಕ್ಕೆ ಸ್ವಾಗತ. ಇವತ್ತೊಂದು ವಿಶೇಷವಾದಂಥ ಮ್ಯೂಸಿಯಂನ ನೋಡ್ಕೊಂಬರೋಣ. ಶಂಖ ಮತ್ತು ಕಪ್ಪೆ ಚಿಪ್ಪಿನಿಂದ ಮಾಡಿದಂಥ ಕಲಾಕೃತಿಗಳ ಮ್ಯೂಸಿಯಂನ ನಾವು ನೋಡ್ಕೊಂಡು ಬರೋಣ. ಅದು ಹೇಗಿದೆ, ಯಾರು ಮಾಡಿದ್ದಾರೆ ಅಂತ ನಾವು ಒಳಗಡೆ ಹೋಗಿ ನೋಡೋಣ ಬನ್ನಿ. ಕಪ್ಪೆ ಚಿಪ್ಪಿನಿಂದ ಮಾಡಿದಂಥ ಕಲಾಕೃತಿಗಳನ್ನ ನಾವು ಈಗ ನೋಡ್ತಾ ಹೋಗೋಣ. ಈ ಕಪ್ಪೆ ಚಿಪ್ಪಿನ ಬಣ್ಣಗಳು ಎಲ್ಲ ನ್ಯಾಚುರಲ್ ಆಗಿರೋದು, ಯಾವುದಕ್ಕೂ ಸಹ ಇದಕ್ಕೆ ಪೇಂಟ್ ಮಾಡಿರೋದಲ್ಲ. ನೋಡಿ, ಇದು ಅಷ್ಟೇ, ಇದು ತುಂಬ ನ್ಯಾಚುರಲ್ ಕಲರು, ಇದಕ್ಕೆ ಯಾವುದಕ್ಕೂ ಪೇಂಟ್ ಮಾಡಿಲ್ಲ ಇವರು. ಈ ಫೋಟೋಗಳಲ್ಲಿರುವ ಚಿತ್ರಗಳನ್ನು ಕೂಡ ಇವರೇ ಮಾಡಿರೋದು. ಇದು ಅಷ್ಟೇ, ಪೆಂಗ್ವಿನ್ಗೆ ಹಾಕಿರುವಂಥ ಚಿಪ್ಪುಗಳೆಲ್ಲ, ಕಪ್ಪೆ ಚಿಪ್ಪು ಎಲ್ಲ ನ್ಯಾಚುರಲ್ ಕಲರ್ಸ್.
ಈಗ ಇಲ್ಲಿ ಇವರು ದೊಡ್ಡ ದೊಡ್ಡ ಕಲಾಕೃತಿಗಳನ್ನ ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ ಅಂತ ನೋಡೋಣ. Saint Philomena's church. ಈ ಗಣಪತಿಗೆ ಈ ಗಣಪತಿಗೆ ಗಿನ್ನಿಸ್ ರೆಕಾರ್ಡ್ ಬಂದಿದೆ, ಅವಾರ್ಡ್ ಬಂದಿದೆ. ಯಾಕಂದರೆ ಇದಕ್ಕೆ ಫುಲ್ಲು ಟೊಳ್ಳದು, ಇದಕ್ಕೇನು ಸಪೋರ್ಟೇ ಇಲ್ಲ. ಅಂಥ ಕಲಾಕೃತಿಯನ್ನು ಇವರು ರಚಿಸಿದ್ದಾರೆ. ಇಲ್ಲೂ ಕೂಡ ಬಳಸಿರುವಂಥ ಕಪ್ಪೆ ಚಿಪ್ಪುಗಳೆಲ್ಲವೂ ನ್ಯಾಚುರಲ್ ಕಲರ್ಸು, ಇದಕ್ಕೆ ಯಾವುದು ಕಲರ್ ಆ್ಯಡ್ ಮಾಡಿಲ್ಲ. ಇಲ್ಲಿ ತುಂಬ ದೊಡ್ಡ ದೊಡ್ಡ ಕಲಾಕೃತಿಗಳಿದೆ. ಇದರಲ್ಲಿ ತುಂಬ ವಿಶೇಷವಾಗಿರುವಂಥದ್ದು ಈ ಗಣಪತಿಯನ್ನು ಮಾಡಿದ್ದಾರೆ. ಇದರ ವಿಶೇಷತೆ ಏನು ಅಂತ ನಾವು ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ರಾಧಾ ಮಲ್ಲಪ್ಪ. ಈ ಗಣಪತಿ ವಿಶ್ವ ದಾಖಲೆಯನ್ನು ಪಡ್ಕೊಂಡಿದೆ. ಯಾ ಕಾರಣ ಏನಂದರೆ, ಇದ್ರ ಒಳಗಡೆ ಫುಲ್ ಟೊಳ್ಳು, ಅಂದರೆ ಹಾಲೋ ಏನೂ ಅದನ್ನು ಬ್ಯಾಲೆನ್ಸ್ ಮಾಡದೆ ಅದನ್ನು ಮಾಡ್ಕೊಂಡು ಬಂದಿದ್ದೀನಿ. ಫುಲ್ಲು ಇದು ನ್ಯಾಚುರಲ್ ಕಲರ್ಸ್ಗಳನ್ನೇ ಯೂಸ್ ಮಾಡಿರೋದು. ಇಲ್ಲಿ ನಮ್ಮ ಇಡೀ ಮ್ಯೂಸಿಯಮಲ್ಲಿ ಯಾವುದು ಬಣ್ಣಗಳನ್ನ ಬಳಸಿಲ್ಲ, ಎಲ್ಲ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಒಟ್ಟು ಈ ಮ್ಯೂಸಿಯಂ ಕೆಲಸ ನಂದು ನಲ್ವತ್ತು ವರ್ಷದ ನನ್ನ ಶ್ರಮ ಈ ಮ್ಯೂಸಿಯಮ್ಮು.
ಇಲ್ಲಿ ಬೇಕಾದಷ್ಟು ದೊಡ್ಡ ದೊಡ್ಡದು, ಇದಕ್ಕಿಂತ ದೊಡ್ಡದಿದೆ, ವಿಗ್ರಹಗಳಿದೆ, ಚರ್ಚ್ ಇದೆ, ಇವೆಲ್ಲ ಹದಿನಾರು ಹದಿನೇಳು ಅಡಿಗಳಿದ್ದಾವೆ. ಆದರೆ ಕಾರಣ ಏನು ಅಂದರೆ ಅದು ನಾನು ಟೊಳ್ಳಾಗಿದೆ, ಬರೀ ಚಿಪ್ಪಲ್ಲೇ ಇದನ್ನು ನಿರ್ಮಾಣ ಮಾಡಿದ್ದೀನಿ ಅನ್ನೋದಕ್ಕೆ ಗಿನ್ನಿಸ್ ರೆಕಾರ್ಡ್ ಸಿಕ್ಕಿದೆ. ಈ ಪ್ರಪಂಚದಲ್ಲೇ ಇಲ್ಲಿ ನಮ್ಮ ಮ್ಯೂಸಿಯಮ್ಮು ಇದು ಒಂದೇ ಆಗಿದೆ ಇಡೀ ವರ್ಲ್ಡ್ಗೆ.
ಅಭಿನಂದನೆಗಳು ಮೇಡಮ್. ಓ, ತುಂಬ ಖುಷಿ ಆಯಿತು ಮೇಡಮ್, ಅಭಿನಂದನೆಗಳು ಮೇಡಮ್.
Thank you ಮಾ, thank you. ನಮಸ್ತೆ.
ಈಗ ದಶಾವತಾರವನ್ನು ನೋಡೋಣ.
ಇಲ್ಲ, ಕಲರ್ ನಮ್ಮ ಹತ್ರ ಏನಿದೆಯೋ ಅಷ್ಟು ಕಲರು ನಮ್ಮ ಹತ್ರ ಇದೆ.
ಇವೆಲ್ಲವೂ ಕಪ್ಪೆ ಚಿಪ್ಪಿನಿಂದನೇ ಮಾಡಿರೋ ಮಾಡಿರುವಂಥದ್ದು.
ಇವೆಲ್ಲ ಎಷ್ಟು ರೇರ್ ಕಲರ್ಸ್ ಅಂದರೆ ಸಿಗೋದೇ ಇಲ್ಲ.
ಇದೆಲ್ಲ ಅವರಿಗೆ ಬಂದಂಥ ಅವಾರ್ಡ್ಗಳು.
ಇಲ್ಲ ಇಲ್ಲ ಇಲ್ಲ, ರೂಬಿ ಕಾಸ್ಟ್ಲಿ. ಇದು ಇಲ್ಲೊಂದು ನೀವು ಬೇರೆ ಕಡೆ ವಿಚಾರಿಸಿದಾಗ ನಮ್ಮ ಬೆಲೆ ಏನು ಅಂತ ನಿಮ್ಗೆ ಗೊತ್ತಾಗ್ತದೆ.
ಇದು ಬೆಳ್ಳುಳ್ಳಿ ಸಿಪ್ಪೆಯಿಂದ ಮಾಡಿರುವಂಥವು.
ಇಲ್ಲಮ್ಮ, ಅದು ರೂಬಿ ಆದರೆ ಕಾಸ್ಟ್ಲಿ. ಬರಲ್ಲ, ಇದೆಲ್ಲ ಇಲ್ಲ ಬರಲ್ಲ. ಅದು ಬೈ ಒನ್ ಫಿಫ್ಟಿ. ರೆಡ್ ಇದೆ ಅಲ್ಲೇ ಕೆಳಗಡೆ. ಹಾಂ, ತಗೊಂಡೋಗಿ ತೋರಿಸಿಪ್ಪ ಬನ್ನಿ. ವೀಣೆ ಎಲ್ಲೋದ್ರು? ಎಷ್ಟು ಅಂದ್ರೆ ಮೇಡಮ್ ಮಾಡ್ತಾ ಇದ್ದಾರೆ? One fifty. ಇಲ್ಲಿ ಇಲ್ಲಿ ಬನ್ನಿ.
ಇಲ್ಲ ಇಲ್ಲ, ಹೌದು ಹೌದು, ನೀವು ಇಲ್ಲ, ನೀವು ತಗೊಂಡು ವಿಚಾರಿಸ್ಬೇಕು. ಗೋಲ್ಡ್ ಅಂಗಡಿಗೆ ಹೋಗಿ ವಿಚಾರಿಸ್ಬೇಕು. ಅವಾಗ ನೀವು ನಮ್ದು ರೇಟು, ನಾವು ನೀವು ಕೊಟ್ಟಿರೋ ರೇಟು ಕಮ್ಮಿನ ಜಾಸ್ತಿನ ನಿಮಗೆ ಗೊತ್ತಾಗ್ತದೆ. ಇವತ್ತು ರಶ್ ಇಲ್ಲ, ರಶ್ ಇದ್ದಾಗ ನೀವು ಬರ್ಬೇಕು. ಒಬ್ಬೊಬ್ರು ಹತ್ತು ಇಪ್ಪತ್ತು ತೋರಿಸ್ಕೊಬಿಡ್ತಾರೆ ಎಲ್ಲ. ಬರ್ಲ ಬರ್ಲ ಲಾಸ್ಟ್ ಬರ್ಲ. ಮತ್ತೆ ಇರೋದು ಹಿಂದೆ ಇರೋದು ಇದು ಟಾಪ್ ಕಲರ್ ಸ್ಯಾರಿ.
ತುಂಬ ಚಂದದ ಕಲಾಕೃತಿಗಳು. ಎಲ್ಲರೂ ಒಂದು ಸಾರಿ ಈ ಒಂದು ಮ್ಯೂಸಿಯಂಗೆ ಭೇಟಿ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಪೆಂಡೆಂಟ್ ಹಾಕೊಳ್ಳೋದೇ ಬೇಕಾ? ಯಾಕೆಂದ್ರೆ ಪ್ಲೈನು ಇದೆ, ಅದಕ್ಕೆ ಕೇಳಿದೆ. ಸೇಮ್ ರೇಟು. ಈ ಬುಕ್ ಇದೆ ನೋಡಿ, ಇಲ್ಲಿ ಎದುರುಗಡೆ ಇದೆಯಲ್ಲ.
ಅದಕ್ಕೆ ಬೇರೆನಾ, ಪೆಂಡೆಂಟ್ ಬೇರೆನಾ?
ಪೆಂಡೆಂಟ್ ಹಾಕೋಕ್ಕಾಗಲ್ಲ ಅದಕ್ಕೆ, ಇದಕ್ಕೆ ಹಾಕ್ಬೋದು.
ಮಾಡಿದ್ದೀರಾ, ಜೊತೆಗೆ ಇಲ್ಲಿ ಸೆಲ್ಫಿ ಪಾಯಿಂಟ್ಗಳನ್ನೆಲ್ಲ ಮಾಡಿದ್ದೀರಾ. ನಾವೊಬ್ಬರೇ ಅಲ್ಲದೆ ನಮ್ಮ ಸ್ನೇಹಿತರು ಎಲ್ಲರೂ ನೋಡ್ಕೊಂಡು ಬಂದ್ವಿ.
ಬಂದವ್ರಿಗೆಲ್ಲ ಒಂದು ಖುಷಿ ಆಗಲಿ, ಫೋಟೋಗಳು ತಗೊಳ್ಳಿ ಅಂತ
ಬಂದೆಲ್ಲ ಖಂಡಿತ ನಾವು ಎಲ್ಲರಿಗೂ ಹೀಗೆ ಈ ಥರ ಒಂದು ಮ್ಯೂಸಿಯಂ ಇದೆ ಅಂತ ಹೇಳ್ತೀವಿ.
ಹೇಳಿ ಮ್ಯಾಮ್, ದಯವಿಟ್ಟು ಹೇಳಿ.
ಬಟ್ ಈಗಿನ ಪೀಳಿಗೆಗೆ ನಿಮ್ಮ ಒಂದು ಅಡ್ವೈಸ್ ಏನು ಅಂತ?
ಏನಿಲ್ಲ, ಯಾವುದೇ ಫೀಲ್ಡಲ್ಲಿ ಹೋಗಲಿ ಅವರು, ಮಕ್ಕಳು ಮಕ್ಕಳೇ ಆಗಲಿ ದೊಡ್ಡವರೇ, ಯಾವುದೇ ಫೀಲ್ಡಲ್ಲಿ ಹೋದ್ರೂ ಆಸೆಯಿಂದ ಆಸಕ್ತಿ ಇಟ್ಟು ಮಾಡ್ಕೊ ಮಾಡಿದ್ರೆ ಯಾವುದ್ರಲ್ಲಾರು ನಾವು ಮುಂದುವರಿಬೋದು, ಯಾವುದ್ರಲ್ಲಾರು ನಾವು ಗೆಲ್ಬೋದು.
ಖಂಡಿತ ಹೌದು.
ಅದಿಲ್ಲದೆ ಯಾರ್ದೋ ಬಲವಂತಕ್ಕೆ ಏನೋ ಓದೋದು, ಯಾರ್ದೋ ಬಲವಂತಕ್ಕೆ ಏನೋ ಮಾಡೋದಾದ್ರೆ ಅದು ಆಗಲ್ಲ, ಶೈನ್ ಆಗಲ್ಲ.
ಹ್ಞೂ
ಮತ್ತು ಪೇಷನ್ಸ್, ತುಂಬ ಪೇಷನ್ಸ್ ಇಂಪಾರ್ಟೆಂಟ್ ಇದಕ್ಕೆ. ನಂದು ನಲ್ವತ್ತು ವರ್ಷದ, ನಾನು ಹದಿನಾರು ವರ್ಷದ ಹುಡುಗಿ ಆಗಕ್ಕೆ ಪ್ರಾರಂಭ ಮಾಡಿದ್ದು.
ಕರೆಕ್ಟ್.
ನಾನು ನಲ್ವತ್ತು ವರ್ಷ ಇಷ್ಟು ಪೇಷನ್ಸ್ ಇಟ್ಕೊಂಡು ಮಾಡಿದ್ದಕ್ಕೆ ಈಗ ಲಕ್ಷಾಂತರ ಜನ ಬಂದು ನೋಡಿ ಸಂತೋಷ ಪಡ್ತಾರೆ. ನನಗೆ ಆಗ ಆ ಪೇಷನ್ಸ್ ಇಲ್ಲದೆ ಇದ್ದಿದ್ರೆ ಇದು ಆಗ್ತಾ ಇರಲಿಲ್ಲ.
ತುಂಬ ಖುಷಿ ಆಗುತ್ತೆ. ಹೌದು, ಖಂಡಿತ ಇದೊಂದು ಸಾಧನೆನೇ ಮೇಡಮ್, ಖಂಡಿತ ಇದೊಂದು ಸಾಧನೆನೇ.
ಹೌದು ಹೌದು
ಯಾಕೆಂದರೆ ಅಷ್ಟು ತಾಳ್ಮೆಯಿಂದ ಪ್ರತಿಯೊಂದು ಅದು ನ್ಯಾಚುರಲ್ ಚಿ ಕಪ್ಪೆ ಚಿಪ್ಪುಗಳು ಅಂತ ಹೇಳಿದ್ದೀರಾ, ಅದನ್ನು ಮಾಡಿ ನೀವೇ ಅದನ್ನು ಖುದ್ದಾಗಿ ಮಾಡಿರೋದು ಇದು ಒಂದು ದೊಡ್ಡ ಸಾಧನೆನೇ ನಿಜವಾಗ್ಲೂ.
ಹೌದು ಹೌದು ಹೌದು.
ಹಾಗಾಗಿ ವೀಕ್ಷಕರಿಗೆಲ್ಲರಿಗೂ ಒಂದು ವಿನಂತಿ ಏನಂದರೆ, ಈ ಮ್ಯೂಸಿಯಂನ ಖಂಡಿತ ನೀವೆಲ್ಲರೂ ಭೇಟಿ ಮಾಡಿ. ಯಾಕೆಂದರೆ ಇದು ಜಾಕಿ ಕ್ವಾರ್ಟರ್ಸಿಂದ ಬೆಟ್ಟಕ್ಕೆ ಹೋಗುವಂಥ ರೋಡ್ ಮಧ್ಯದಲ್ಲಿ ಇದೆ. ತುಂಬ ಚೆನ್ನಾಗಿದೆ. ಒಂದು ಸತಿ ವಿಸಿಟ್ ಮಾಡಿ ಹೋಗಿ ಅಂತ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ. ನಮಸ್ತೆ.